ಅಲ್ಲ ಕಣವ, ಏನಾದ್ರು ಬೋದ್ಗಿದ ಅಪ್ಪನ್ಗೆ ಯಾಕೆ ಹೋಯ್ತು?
ಉಂಕಲ ನಿಮ್ಮ ಅಪ್ಪನಿಗೆ ಹಿಡ್ಕೊಂಡು ಊದಿದೆ, ನಾಯಿ ಹೊಡಿತಾರಲ್ಲ ಹಂಗೆ ಹೊಡೆದಿದೆ ಕಥ ಹಾಕು. ಹೊಸಿಯ ನಾನು ನಾನು ತನ್ನ ಕಿರುಕುಳ ಕೊಡ್ತಿದ್ದೆ ನಾನು.
ಬೋದ ಅಂದಿದ್ದ ಅಷ್ಟೇ, ನೀನು ಅರ್ಧೆ ಅಂತ ಹೇಳೋಣ. ಇದಕ್ಕೆ ಗಡಿಯ ನೀನು ನಿನ್ನ ಗಂಡನ ಮೇಲೆ ಇರೋ ಕೋಪ ನಮ್ಗೆ ಯಾಕೆ ತೋರಿಯೇ?
ಸುಮ್ಮನೆ ಓಲ ಮದೇವ, ನನಗೆ ಅಷ್ಟೇ ಹುಚ್ಚಿಡಿತದೆ ಕತೆ. ಅವ ಆಡೋದು ನೋಡಿದ್ರೆ ಹೆಂಗ ಅನ್ಸ್ತದೆ ಗೊತ್ತಾ? ಮೂರು ದಿವಸ ಆಗದೆ ಎಲ್ಲಿ ಹೋಗೋಣ ಅಂತ ಪತ್ತೆ ಇಲ್ಲ ನೋಡು, ಹೆಂಗೆ ಹೋಗೋಣ ದುಡ್ಡು ಹೊತ್ಕೊಂಡು ಅಂತ.
ಗೊತ್ತಾ ಸುಮ್ಕಿರಿ, ನೀನು ಏನು ಮಾಡಿಯೇ? ಬಂದರು ಏನು ಮಾತಾಡಕ್ ಹೋಗ್ಬೇಡ.
ಮಾತಾಡಕ್ಕಿಲ್ಲ, ಮಕ್ಕೆ ಮಂಗಳಾರತಿ ಮಾಡ್ತೀನಿ. ಒಳಗೆ ಗನಂದರಿ ಕೆಲಸ ಮಾಡೋನಲ್ಲ, ಅದಕ್ಕೆ ಅವನಿಗೆ ಮಕ್ಕೆ ಕುಣಿಸ್ಬಿಟ್ಟು ಇಲ್ಲ ಅವ್ನ ಗದ್ಲ ಕಡೆ ಕಸ್ಕೊಂಡು ಬಿಡಕ್ತೀನಿ. ನೇಗಿತೆಗೆ ಬೆಂಕಿ ಕತ್ತು ಮಾನ ಮರೋದಿಲ್ದ ಮುಂಡೆ ಮಗದೆಲ್ಲ ಹಾಳು ಬಿದ್ದೋಗಿದ್ದಾನ ಕಣೆ. ಹಾಳು ಬಿದ್ದಾರೆ ಹೋಗ್ಲಿ, ಧೂಳು ಬಿದ್ದಾರೆ ಹೋಗ್ಲಿ, ಹೋಗು.
ಅವ ಹೋಟ್ಲಿಗೆ ಸಾಮಾನು ಗಿಮಾನು ಹಾಕ್ಸ್ಕೊಡೋಣ, ಹಾಕ್ಸ್ಕೊಡೋಣ ನಾನೇ ಬಿಡು ಹೊತ್ತಾಗೆ.
ಬೇಡಕಲ್ಲ ಮಗ, ಬೇಡ ಬೇಡ ಬೇಡ. ನಾನು ಹೇಳಿನ ಮಾಡಂಗೆ ಅಡ ಯಾವ ಹೋಟ್ಲು ಬೇಡ, ಏನು ಮಾಡ, ನಾವು ಮಾಡಕ್ಕಿಲ್ಲ ಹೋಟ್ಲ, ನಮಗೆ ಸರ್ಬತ್ತ ಇಲ್ಲ, ಬೇಡ ಕಣಣ ಅಂತ ಅಂದೀವಿ. ಅಡ್ವಾನ್ಸ್ ಕೊಟ್ಬಿಟ್ರಣ ನಾವು ಖಾಲಿ ಮಾಡ್ಕೊತೀವಿ ಅಂತ ಅಂದೆ.
ಓಡ ಸುಮ್ಮನಿರೋ ಬಂದ್ಗಿಂದದೇನೋ, ಅದಕ್ಕೆ ಹಿಂಗೆ ದುಡ್ಕೋದಿ ನೀನು. ಸುಮ್ಕಿರು ಬೇಡ.
ಇಲ್ಲಕ್ಕ ಸುಮ್ಕಿಲ್ಲ ಮಗ, ಮಾಡಿ ಯಾತಕ್ಲ ಪ್ರಯತ್ನ, ಯಾವ್ದಕ್ಕೆ ಪ್ರಯತ್ನ ಹೇಳು? ನಿನ್ನ ಕಣ್ಮಟ್ಟಿಗೆ ಯಾವ್ದಕ್ಕೆ ಪ್ರಯತ್ನಕ್ಕಿದ್ದದ ಈಗ? ಮಾಡ್ತಾನೆ ಉಪಯೋಗ ಇದ್ದದ? ಏನಾರು ಉಪಯೋಗ ಆದರೆ ಏನಾರು ಒಂದು ಕೆಲಸ ಮಾಡ್ಬೋದು. ಉಪಯೋಗ ಇಲ್ದೋದಕ್ಕೆ ಸುಮ್ಮನೆ ಮಾಡಿ ಏನು ಪ್ರಯೋಜನ? ಯಾವುದಕ್ಕೆ ಪ್ರಯೋಜನಕ್ಕೆ ಬಂದದ್ದು? ಅಯ್ಯೋ ಹೋಗು, ಏನು ಮಾಡಿದ್ರು ಅಷ್ಟೇ, ನಮ್ಮ ದರದ್ರ ತಪ್ಪಕ್ಕಿಲ್ಲ. ನಾನೇನು ತಿರಿಕೊಂಡು ನಿಂತ್ಕೊತಾನೆ ಚೆಂಗುಲ್ ನಾಯಿ ನಂಗೆ ಅನ್ಕೊಂಡು ನಾನು ಎತ್ಕೊಟ್ನಲ್ಲ ಸಂಘದಲ್ಲಿ ಎತ್ತಿ ನಾಲ್ಕರತ್ತೆ ಬದುಕಲಿ ಅಂತ. ಸುಬ್ಬಣ್ಣ ಸುಬ್ಬ ಸುಬ್ಬ ಅಂತಿದ್ರು, ಸುಬ್ಬಣ್ಣ ನಂಗೆ ಮಾಡಿದ್ನಲ್ಲ, ಅದೇ ತಪ್ಪಾಗಿದ್ದು. ನಾಯಿಗಳು ಎಲ್ಲಿ ಮಡಗ್ಬೇಕು ಅಲ್ಲೇ ಮಡಗ್ಬೇಕಂತ ಹಾಕು. ಅವನು ಅವನು ಯಾರು ಅವನು ಇನ್ನು ಯಾವ ಹೋಟ್ಲು ಬೇಡ ಏನು ಬೇಡ, ಮಾಡ್ಕೊಂಡ್ರೆ ಅವ್ನು ಮಾಡ್ಕೊಳ್ಳಿ, ನಾನು ಮಾಡೋಕ್ಕಿಲ್ಲ ಕಣ್ಮಗ. ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಉಪಯೋಗಕ್ಕೆ ಬರ್ದೋದಕ್ಕೆ ಅದು ಮಾಡಿ ಏನು ಪ್ರಯತ್ನ ಅಲ್ಲ. ತಗೊಂಡೋಗಳು ಯಾವಳ ಕೊಡಕ್ಕೆ ಹೋಗಿದ್ದಾನ ಕಡೆ ದುಡ್ಡ, ನಿನ್ನ ಕೈಲಿ ಅಕ್ಕ ಸಾಮಾನು ತರ್ಸ್ಕೊಳ್ಳೋದು ನಾನು ಬೇಡ ಬೇಡ, ನಾನು ಹೋಟ್ಲು ಮಾಡಕ್ಕಿಲ್ಲಕ್ಕ, ಸುಮ್ಕಿರು ಬೇಡ ಕತೆ.
ಸಿಕ್ಕಿಲ್ಲ ಆಯಿತು, ಸುಮ್ಕಿರು, ತಲೆ ಕೆಡಿಸ್ಕೊಬೇಡ. ಇನ್ನೇನು ಮಾಡಿ, ಅವು ಕಲ್ತಿರೋದು ಬಿಟ್ಟವ, ಎಷ್ಟೇ ಆದರೂ ಹಂಗೆ ಕತೆ.
ಅಯ್ಯೋ ಸತ್ ಮನೆ ಕಡೆಗ್ಲಿ ಅವ್ರು ಕಲ್ತಿರೋದು ಬಿಡೋದಕ್ಕಂದು ಬಿಡ್ಲ ಮಗ. ಅದೇನೋ ಅಂತಿದ್ರು ಅಂತಂಗೆ ಆಯಿತು ಕತೆ, ಸುಮ್ಮನೆ ಯಾಕೆ ಯಾಕೆ ತಲೆಗೆಡ್ಸ್ಕೋಬೇಕು?
ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಮನಿರೋತ್ತಾಗೆ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರತ್ತಾಗೆ ಬರ್ತದಂತೆ, ಇನ್ನೇನು ಬರೋದನ್ನ ಎಲ್ಲೋದು.
ಅದಕ್ಕೆ ಪೊಲೀಸ್ನವ್ರು ಬರ್ತಾಯಿದ್ದಾರು.
ಓ ಇದೇನಿದು, ಇದ್ಯಾಕೆ ಬರ್ತಿದ್ದಾರು? ಓ ಮಾದೇವ್ ನೀವಾ? ಅಲ್ಲ ಸರ್, ಹೇಗಿದ್ದೀರಿ? ಹಾಂ sir, I am fine sir, ನೀವು ಹೇಗಿದ್ದೀರಿ? ಹಾಂ ಮಾದೇವ್, ಚೆನ್ನಾಗಿದ್ದೀವಿ.
ಮಾದೇವ ಕರ್ಕೊಂಡಿ ಸರ್ನ. ಸರ್ ನಡೀರಿ ಒಳಕ್ಕೆ.
ಓ ಇರ್ಲಿ ಅಮ್ಮ, ನಿಮ್ಮ ತಾಯಿಯವರಾ? ಹಾಂ ಸರ್, ನಮ್ಮ ತಾಯಿಯವರೇ. ಹಾಂ ಮಾದೇವ್ ಸರ್ ಹೇಳಿ ಸರ್. ಇದು ಸುಬ್ಬಣ್ಣ ಅಂತ ಇಲ್ಲಿ ಅವ್ರ ಮನೆ ಬರುತ್ತೆ ಅಂತ ಯಾರೋ ಹೇಳಿದ್ರು. ಸರ್ ಅದಿದೆ, ನಮ್ಮ ತಂದೆಯವರೇ ಸುಬ್ಬಣ್ಣ ಅಂದರೆ. ಹೌದಾ?
ಸರ್ ಯಾಕೆ ಸರ್ ಏನಾಯ್ತು?
ಸರ್ ಯಾಕೆ ಸರ್? ಅದೇ ನಿಮಗೆ ಗೊತ್ತಲ್ಲ ಕಮಲಮ್ಮ ಅಂತ ಸ್ವಲ್ಪ ದಿನದಲ್ಲಿ ಅರೆಸ್ಟ್ ಆಗಿದ್ರಲ್ಲ. ಹಾಂ ಸರ್ ಗೊತ್ತಲ್ಲ. ಹಾಂ ಹಾಂ ಯಮ್ಮ ತಪ್ಪಿಸ್ಕೊಬಿಟ್ಟಿದ್ದಾರೆ ಜೈಲಿಂದ. ಹ್ಞೂ ಯಾರಂಗಂದ್ರು ಸರ್ ತಪ್ಪಿಸ್ಕೊಂಡವ್ರೆ ಅಂತ. ಅದೇ ಮಾದೇವ್, ಅವ್ರು ತಪ್ಪಿಸ್ಕೊಂಡ್ಮೇಲೆ ಅವ್ರಿಗೆ ಸತತವಾಗಿ ಸುಬ್ಬಣ್ಣ ಅನ್ನೋರ್ ಫೋನಿಂದ ತುಂಬ ಫೋನ್ಸ್ ಕಾಲ್ ಹೋಗಿದೆ.
ನಾವು ನಾವು ಚೆಕ್ ಮಾಡಿದಾಗ ಗೊತ್ತಾಯಿತು. ಅದಕ್ಕೆ ಇವ್ರಿಗೂ ಅವ್ರಿಗೂ ಏನೋ ಲಿಂಕ್ ಇರ್ಬೋದು, ಸಂಬಂಧ ಇರ್ಬೋದು ಅಂದ್ಬಿಟ್ಟು ನಾವು ಅವ್ರನ್ನ ವಿಚಾರಿಸೋಣ ವಿಚಾರಣೆ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಅವ್ರು ನಿಮ್ಮ ತಂದೆಯವರು ಅಂತ ಕೇಳಿದ್ಮೇಲೆ ನನಗೆ ಸಾಕಾಗ್ತಾ ಇದೆ. ಸರ್, ಇದೇನು ಹಿಂಗಂತ ಇದ್ದೀರಿ? ನಮ್ಮ ಅಪ್ಪ ಯಾಕೆ ಅವ್ರಿಗೆ ಫೋನ್ ಮಾಡೋರು?
ಸರ್ ಇದ್ಯಾಕ ಅವ್ರೇ ಕಾಲಕ್ಕೆ ಮಾಡಾರ ಸರ್ ಆ ಕಮ್ಲಿಗೆ?
ಹೌದು ಮದೇವ್, ನಾ ಬೇಕು ಸುಳ್ಳು ಹೇಳಿ. ಬೇಕಾದ್ರೆ ಬನ್ನಿ, ನಿಮಗೆ ಮಾಹಿತಿ ಕೊಡ್ತೀನಿ. ಈಗ ಅದ್ರ ಮೇಲಿಂದ ನನಗೆ ಮೇಲಿಂದ ಆರ್ಡರ್ ಆಗಿದೆ. ಈ ನಂಬರಿಂದ ಜಾಸ್ತಿ ಫೋನ್ ಆಗಿದೆ, ಏನೋ ಅವ್ರಿಗೂ ಇವ್ರಿಗೂ ಕಾಂಟ್ಯಾಕ್ಟ್ ಇದೆ, ಅದೇನು ಹೋಗಿ ವಿಚಾರಿಸಿ. ಮತ್ತು ಅರೆ ಅರೆಸ್ಟ್ ವಾರೆಂಟ್ ಕೂಡ ಬಂದಿದೆ. ಈಗ ನಿಮ್ಮ ತಂದೆಯವ್ರನ್ನ ನಾವು ಅರೆಸ್ಟ್ ಮಾಡಬೇಕಾಗಿದೆ. ಸರ್, ಇದೇನು ಸರ್ ಹಿಂಗಂತ ಇದ್ದೀರಿ? ಹೌದು ಮದೇವ್, ನೋಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ಇವಾಗ ನಾನು ಡ್ಯೂಟಿ ಮೇಲೆ ಬಂದಿದ್ದೀನಿ. ನಾನು ಈ ಥರ ಎಲ್ಲ ನಾನು ಇದು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ ನೀವು. ಸರ್, ನಿಮ್ಮ ಡ್ಯೂಟಿ ನೀವು ಮಾಡಿ ಹತ್ಕಲ್ಲ ಸರ್. ನಮ್ಮ ತಂದೆಯವ್ರು ಆ ಥರ ಬುದ್ಧಿ ಕಲ್ತಿಲ್ಲ ಸರ್ ಅವರು. ಅವ್ರಿಗೆ ಯಾಕೆ ಸರ್, ಅವ್ಳಿಗೆ ಯಾಕೆ ಇವ್ರು ಫೋನ್ ಮಾಡ್ತಾರೆ?
ಸರ್ ಅವ್ರ್ಯಾಕೆ ಸರ್ ಅವ್ರು ಕಮ್ಲಿಯ ಕಮ್ಲಿಗೆ ಯಾಕೆ ಸರ್ ಫೋನ್ ಮಾಡಾರ ಇವರು?
ಅದೇನಿದ್ರು ಅವ್ರು ಸಿಕ್ತಾ ಗೊತ್ತಾಗುತ್ತೆ. ಕರೀರಿ ಅವ್ರನ್ನ. ಸರ್, ಇಲ್ಲ, ಅವರು ಮೂರು ದಿನ ಆಯಿತು ಹೋಗಿ.
ಸರ್ ಇಲ್ಲ ಸರ್, ಅವರು ಎಲ್ಲೋ ಹೊರ್ಗಡೆ ಹೋಗವ್ರೆ.
ಎಲ್ಲಿಗೆ ಹೋಗಿದ್ದಾರೆ?
ಅಲ್ಲಿಗೆ ಇಲ್ಲಿಗೆ ಅಂತ ಏನು ಹೇಳಿಲ್ಲ ಸರ್, ಅದು ಎಲ್ಲಿ ಹೋಗವ್ರೆ ಅಂತ ಗೊತ್ತಿಲ್ಲ.
ನೋಡಿದ್ರಾ, ಏನೋ ಮ್ಯಾಟರ್ ಇರೋದ್ರಿಂದನೇ ಅವ್ರು ಹೋಗಿರೋದು. ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ದಾರೆ ಅಂದರೆ ಏನಾದರೂ ಸಮಸ್ಯೆ ಇರುತ್ತೆ ಅಲ್ವಾ? ಏನಾದರೂ ಒಂದು ವಿಷಯ ಇದ್ದರೆ ಹೋಗೋದಲ್ವಾ? ಸುಮ್ಮ ಸುಮ್ಮನೆ ಹೋಗ್ತಾರಾ? ನೋಡಿ ಮತ್ತೆ ನಾನು ನಿಮ್ಮ ನಂಬಿಕೆ ಬಿಟ್ಟು ಹೇಳ್ತಾ ಇದ್ದೀನಿ, ಸುಮ್ಮನೆ ನಾವು ಬರೋ ಥರ ಮಾಡ್ಕೋಬೇಡಿ. ನಿಮ್ಮ ತಂದೆ ಬಂದ ತಕ್ಷಣ ನೀವು ಸ್ಟೇಷನ್ ಕರ್ಕೊಬನ್ನಿ, ಸರಿನಾ? ಸರ್, ಇದೇನು ಸರ್ ಆ ರೆಸ್ಟೋರೆಂಟು ಹಂಗೆ ಹಿಂಗೆ ಅಂತ ಏನೇನು ಹೇಳ್ತಾ ಇದ್ದೀರಲ್ಲ ಸರ್, ನನಗೆ ಗಾಬರಿ ಆಯ್ತಾ ಕುಂತದೆ. ನಮ್ಮ ತಂದೆಯವ್ರು ಏನು ಆ ಥರ ಏನಿಲ್ಲ ಸರ್. ಕಮಲಮ್ಮನಿಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇರೋಕ್ಕೆ ಸಾಧ್ಯನೇ ಇಲ್ಲ ಸರ್. ನೋಡಿ, ಅವ್ರ ನಂಬರ್ಗೆ ನಾವು ಟ್ರೇಸ್ ಮಾಡಿದಾಗ ಸಿಕ್ಕಿರೋ ನಂಬರ್ ಈ ನಂಬರ್, ಸರಿನಾ? ನಾವು ಹೇಳ್ತೀವಿ ನೋಡಿ ಅವ್ರ number double eight double eight double eight double eight, ಸರಿ ಇದೆಯಾ? ಹಾಂ ಸರ್, ಅವ್ರದ್ದು ನಮ್ಮ ತಂದೆ ನಂಬರೇ. ಇದೇ ನಂಬರ್ಗೆ ಸತತವಾಗಿ ಆ ಕಡೆಯಿಂದ ಮತ್ತು ಈ ಕಡೆಯಿಂದ ಕಾಲ್ಸ್ ಎಲ್ಲ ಹೋಗಿದೆ. ಅದರಿಂದ ಇದರಲ್ಲಿ ಅವ್ರು ತಪ್ಪಿಸ್ಕೊಂಡಿರೋದಕ್ಕೆ ಇವರು ಕಾರಣ ಅನ್ನೋದು ಒಂದು ಇದು ಬಂದು ತನಿಖೆ ಮಾಡಲಿಕ್ಕೆ ಅಂದ್ಬಿಟ್ಟು ಇವಾಗ ಅರೆಸ್ಟ್ ಮಾಡಲಿಕ್ಕೆ ನಾವು ವಾರೆಂಟ್ ಬಂದಿದೆ, ಸರಿನಾ? ನೀವು ಅವ್ರು ಬಂದ ತಕ್ಷಣ ಇಮಿಡಿಯೇಟಾಗಿ ನೀವು ಸ್ಟೇಷನ್ ಕರ್ಕೊಬನ್ನಿ, ಆಯಿತಾ? ಹಾಂ ಸರ್, ಖಂಡಿತವಾಗ್ಲೂ ಕರ್ಕೊಬರ್ತೀನಿ. Thanks Madev, ನಾನು ಹೊರಡ್ತೀನಿ ಮತ್ತೆ. ಸರಿ ಸರ್. ಸರ್ ಪ್ಲೀಸ್ ಸರ್, ಈ ವಿಷಯ ಎಲ್ಲೂ ಹೇಳ್ಬೇಡಿ ಸರ್. ನಾನು ಅವ್ರು ಬಂದ ತಕ್ಷಣ ಕರ್ಕೊಬರ್ತೀನಿ ಖಂಡಿತ, ಸರಿನಾ? ನೀವು ಬಂದ ತಕ್ಷಣ ನೀವು ಸ್ಟೇಷನ್ ಕರ್ಕೊಬನ್ನಿ, ಸುಮ್ಮನೆ ನಾವೇ ಬರೋ ಥರ ಮಾಡ್ಕೋಬೇಡಿ. ಸರಿ ಸರ್, ಆಯಿತು, ನಾನೇ ಕರ್ಕೊಬರ್ತೀನಿ. ಸರಿ ಮದೇವ್, ನಾನು ಹೊರಡ್ತೀನಿ ಮತ್ತೆ. ಹ್ಞೂ ಸರಿ ಸರ್, ಆಯಿತು. ಏನೋ ಬೈದರಾಗಲೇ ಥೂ, ಅಲ್ಲ ಏನು ಹಿಂಗೆ ಅಪ್ಪನಿಗೇನು ಮಾನ ಮರುವುದಿಲ್ವಾ?
ಆ ನನ್ನ ಮಗನಿಗೆ ಮಾನ ಮುರುವದಿ ಬೇರೆ ಐತದ ಲೋಪ ನನ್ನ ಮಗನಿಗೆ, ಕಿತ್ತೋದ ನನ್ನ ಮಗನಿಗೆ. ಅವನೇ ಅಂತ ಕಿತ್ತೋದನು ಅಂತ ನಿಂಗೆಲ್ಲ ಗೊತ್ತು, ನನಗೆ ಗೊತ್ತು ಅವನ ಬಗ್ಗೆ. ಅವನಿಗೆ ಅಂಥವು ಅವ್ನು ಕಟ್ಕೊಂತವೆ, ನಾನು ಹೆಂಗೆ ಹೆಂಗೆ ಅನ್ಭವಿಸ್ತೀನಿ ಅಂತ ನನಗೆ ಗೊತ್ತು. ಅದಕ್ಕೆ ಓಡಾತೀನಿ ನಾನು ಗುಡ್ಕ ಗುಡ್ಕನೆ ಗುಡ್ಕ ಗುಡ್ಕನೆ ಫೋನಲ್ಲಿ ಮಾತಾಡೋಕೆ ಹುಸಿ ಇರಕಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅವ್ನುಗಳಿಗೂ ಕುತ್ಕೊತಿತ್ತಿಲ್ಲ. ಇತ್ತೀಚೆಗೆ ಅಂಗಡಿ ಹೋಟ್ಲ್ ಅಂಗಡಿ ಇರ್ತಿದ್ನ ಅವನು. ಒಂದು ಕೆಲಸ ಮಾಡೋ ಒಂದು ಕೆಲಸ ಯಾವಾಗ ಮಾಡ್ತಿದ್ದಿಲ್ಲ, ಹುಚ್ಚು ಬರ್ಸ್ಬಿಟ್ಟಿದೆ ನನಗೆ. ಯಾವುದೋ ಫೋನ್ ಬಂದ್ರೆ ಸಾಕು ಅತ್ತಾಗಿತ್ತ ಗುಸ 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 ಅಂತ ಮಾತಾಡೋನು. ರಾಜರಷ್ಟು ಮಾತಾಡೋರು ತಪ್ಪು ಮಾಡಿ ಅಂದಿದ್ರೆ ಗುಸ ಗು ಗುಸ್ ಕೊಡ್ತಿದ್ರ ಗುಸ್ ಕೊಡ್ತಿದ್ರ ಹೇಳು. ನೇಗಿತ್ತಾಗ ಬೆಂಕಿ ಕವನ ಕರ್ಕೊಂಡು ಹೋಗ್ಬಿಡು. ಬಂದ ತಕ್ಷಣ ಎಳ್ಕೊಂಡು ಹೋಗಿ ಕತ್ಲು ಪಟ್ಟಿ ಇಟ್ಕೊಂಡು ಬಾರ ಬೋಳಿ ಮಗನೇ ಅನ್ಕೊಂಡು. ಅವ್ನ್ಗೆ ಅದೇ ಸರಿ ಕತೆ. ಅವನು ಅವ್ನು ಮಾಡಿ ಮಾಡಿ ಆಟಗಳೆಲ್ಲ ನಾನು ಸೈಜ್ಕೊಂಡು ಸೈಜ್ಕ ಬಂದಲ್ಲ, ಅದೇ ತಪ್ಪಾಗಿರೋದು. ಊರ್ಮಿಳನ್ ಮಾಡ್ಕೊಂಡು ಸಿಕ್ಬಿದ್ನಲ್ಲ ಆಗಲೇ ನಾವು ಸರಿಯಾದ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ.
ನಾವು ಅದು ಯಾವಾಗ ಮುಚ್ಕೊ ಬಂದವೆಲ್ಲನೂ ಅದೇ ತಪ್ಪಾಗಿರೋದಕ್ಕಂತ ಹಾಕು ಈಗ.
ಅಲ್ಲ ಹೋಗೋ ಕಮಲಂಟಿ ಜೈಲಲ್ಲಿರೋಣ ಥೂ, ಏನು ಮಾನ ಮರೋದಿಲ್ವಾ? ಜೈಲಿನ ತಪ್ಪಿಸ್ಕೊಂಡಿದ್ದಾಳಂತೆ ಅವಳು, ಅವತ್ತೇ ಗೊತ್ತಾಯ್ತು ನನಗೆ ವಿಷಯ.
ನನಗೂ ಗೊತ್ತಾಯ್ತು, ಸಾವಿತ್ರ ಗೌರ್ಮೆಂಟ್ ತಕೊ ಬಂದಿರಂತೆ ಪೊಲೀಸ್ನವ್ರು ಹುಡಿಕೊಂಡು ಇಲ್ಲಿ ಬಂದ್ಗಿದ್ದಾಳ ಅನ್ಕೊಂಡು ಎಲ್ಲ ತ ಹುಡುಕ್ತಿದ್ರಂತೆ. ಸಾವಿತ್ರ ಮಂಗನ್ನಿಲ್ವಾ ತಪ್ಪಿಸ್ಕೊಬಿಟ್ಟಿದ್ದಾಳಂತೆ. ಅದೇನೋ ಈಚೆಗೆ ಬಿಟ್ಟಾರಂತೆಲ್ಲ ಊಟಕ್ಕೋ ಪಟಕೋ, ಆಗ ತಪ್ಪಿಸ್ಕೊಬಿಟ್ಟಿದ್ದಾಳಂತೆ. ತಪ್ಪಿಸ್ಕೊಬಿಟ್ಟಿರಾಗ ಅದಕ್ಕೆ ಹುಡ್ಕೊಂಡು ಬಂದಿದ್ರು ಕಣವ ಅಂತ ಅಂತಿತ್ತು. ಇವ್ರು ಹೆಂಗೆ ಹೆಂಗೆ ಮೀಟ್ ಆಗಿದಾರೋ ಕಾಣೆ ಕಣಪ್ಪ. ಎಲ್ಲ ದುಡ್ಡು ಕಾಸು ಅದಕ್ಕೆ ಎಲ್ಲ ದುಡ್ಡು ಕಾಸ ಇವರು ಮೂವತ್ತು ಸಾವಿರ ತಗೊಂಡು ಅವಳು ಕೊಡಕ್ಕೆ ಹೋಗಿರೋದ್ಕಂತ ಮಾಡು. ಸಾ ಇರ್ಲಿ ಬಿಡ್ಲ ಮಗ, ಬೋದ್ರೆ ತರ್ಗುಡ್ಕೊಂಡು ಹೇಳ್ಕೊಂಡು ಹೋಗು. ಇರ್ಲಿ ಕೊಳಿಲಿ ಹೊಸಿ ದಿವಸ ಬಿಡ್ಸ್ಬೇಡ, ಯಾವುದೇ ಕಾರಣಕ್ಕೂ ಮಾಡಿದ ತಪ್ಪು ಅನ್ಬೋಸ್ಲಿ. ಇರ್ಲಿ, ಅವಳ ಜೊತೆ ಇವನು ಮುದ್ದೆ ಮುರಿಲಿ ಓಲಿ ಸುಮ್ಕಿರು.
ಒಟ್ಟಿಗೆ ನಾವು ಮಾತ್ರ ತಲೆ ಎತ್ಕೊಂಡು ತಿರುಗ್ಬಾರ್ದು, ಮಾನ ಮರೋದಿಂದ ಬದುಕಬಾರ್ದು ಅಷ್ಟೇ. ನಮ್ಮ ಮಾನ ಮರೋದಿಯ ತೆಗೆದು ತೆಗೆದುಡ್ಬೇಕು ಒಟ್ಟಿಗೆ ಅವರು. ಅಯ್ಯ ಅದೇನು ಮನ್ಸುಕ್ಕಲ್ವೋ ಎಲ್ಲಾರು ಅವ್ರು ನಮಗೆ ಬುದ್ಧಿ ಹೇಳ್ಬೇಕು, ನಮ್ಮ ಕೈಲಿ ಹೇಳ್ಸ್ಕೋಬೇಕವ ಬುದ್ಧಿಯೇ, ಏನು ಗೊತ್ತಾಯ್ಕಿಲ್ವಾ?
ಅವನು ಅವನು ಮಾನವಾಗಿ ಬದುಕಾನ ಥೂ. ಆರ್ ಬಿದ್ದೋಲಿ ಹೋಗು, ನಾನು ಯಾವ ಹೋಟ್ಲು ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ ಕತೆ.
ಓಸಿಯವ ಇದು, ಇದನ್ನು ಕಮ್ಮಿ ಕೇಸ್ ಕಮ್ಮಿ ಕೇಸ್ ಬಿದ್ದದವ, ಸಪೋರ್ಟ್ ಮಾಡೋರು ತಪ್ಪಿಸ್ಕೊಳಕ್ಕೆ ಅಂದರೆ ಕೇಸ್ ಹಾಕ್ಬಿಟ್ಟು ರುಬ್ತಾರೆ ಸುಮ್ಮನೆ ಸರಿಯಾಗಿ ರುಬ್ಬಿಸ್ಕೊಳ್ಳೋದು ನಮಗೇನು ಏನಾರು ಮಾಡ್ಕೊಳ್ಳಂತೆ. ನಾನು ಮಾತ್ರ ಹೋಯ್ಕಿಲ್ಲ ಟೇಸನ್ ಗೀಸನ್ ತಕೋ ಅನ್ಕೊನಪ್ಪ, ಏನಾರು ಮಾಡ್ಕೊಳ್ಳಿ. ಅದೇ ನಾವು ಮಾನ ಮರೋದಿ ಕಳ್ಕೊಬೇಕಾಯ್ತದೆ ಇವು ಚಂಗ್ರು ಬಡಿ ಕೂಟ ಹಾಕೊಂಡು. ಆಯ್ತು, ಭಾಳ ಬೇಜಾರು ಕಣೋ ನಮ್ಗೆ ಹಿಂಗೆ ಆಗ್ಬಿಟ್ರೆ.
ಬಿಡ್ಸ್ಬೇಡ ಬಿಡ್ಸ್ಬೇಡ, ಕೊಳಿಲಿ ಮಾಡಿದ ತಪ್ಪು ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ಬೋಸ್ಲಿ. ಬಿಡ್ಸೋದು ಬೇಡ ಬಿಡೋದು ಬೇಡ. ಬಂದ್ರು ಪೂಸಿ ಮಾಡ್ಕೊಂಡು ಕರ್ಕೊಂಡೋಗಿ ಬಿಟ್ಬಿಟ್ಪ ಬಿಟ್ಬಿಟ್ಪ ಈಗ ಕರ್ಕೊಂಡೋಗಿ ಸರಿ ಆಯ್ತದೆ ಕತೆ. ಅವಳ ಜೊತೆ ಇವನು ಸೇರ್ಕೊಳ್ಳಿ ಚಂಗ್ರು ಮುದೇವಿ.
ಎಲ್ಲಾರೇ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಈ ಪೆಟಾರಿ ಹೆಂಗೋ ನಮ್ಮ ಅಪ್ಪ ಚೆನ್ನಾಗಿ ಬುದ್ಧಿ ಕಲ್ತ್ಕೊ ಹೋಯ್ತದೆ ಅನ್ಕೊಂಡು ಅಷ್ಟು ಭಾಗ್ಯ ಅಂದ್ರೆ ನಾನು ಎಷ್ಟು ಖುಷಿಯಾಗಿದ್ದ ನಾನು. ಏನೋ ಎಲ್ಲಾರೇ ನಮ್ಮ ಮಕ್ಳು ಹಿಂಗವೆ ಹಿಂಗೆ ಬದುಕ್ತವೆ ಹಿಂಗೆ ಅವು ನೋಡಿ ಖುಷಿ ಪಡ್ಬೇಕು ಅನ್ನೋದಿಲ್ದಾನೆ ಬಿಟ್ಟು ಹಿಂಗೆ ಹಿಂಗೆ ಚಗ್ಲಾಟಗಳು ಹಾಕೊಂಡು ತಿರ್ಕೊಂಡು ನಿಂತ್ಕೊಂಡು ಚಂದವ ಹಿಂಗೆ. ಏಯ್ ಥೂ, ಏನಾರು ಮಾಡ್ಕೊಳ್ಳಿ ಹೋಗವ, ನಮ್ಗಂತೂ ಆಯ್ಕಿಲ್ಲ ಕತೆ.
ನನಗೆ ಗೊತ್ತು ಕಣಪ್ಪ, ನನಗೆ ಗೊತ್ತು. ಅವ್ನು ಕುಟ ಅನ್ಭವಿಸಿರೋಳಗೆ ನರ್ಕ ಏನು ಅಂತ ನನಗೆ ಗೊತ್ತು. ನಾನು ಇಲ್ಲಿ ಗಂಟ್ಲು ಅನ್ಭವಿಸ್ಕೊ ಬಂದೆ, ಇವನು ಬುದ್ಧಿ ಕಲಿಯಕ್ಕಿಲ್ಲ ಕದ್ ಬಿಡು ಮಗ. ತಲೆಗೆಡ್ಸ್ಕೊಬಿಡ, ಬಂದ್ರೆ ಕರ್ಕೊಂಡೋಗಿ ಟೇಷನ್ ತಗ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.